ಪ್ರಭಾವ ಬಂದ ಕೇಸಿಂದ ಒಳಗೆ ಅಂಗಡಿ ಒಳಗೆ ನೀರು ಹೊಕ್ಕಾವ್ರಿ. ಎಲ್ಲ ಲಾಸ್ ಆಗೈತಿ ಸಿಕ್ಕಾಪಟ್ಟೆ. ಗ್ಲಾಸ್ ಒಡೆದಾವು, ಕಂಡ್ಯಾಳ ಒಡೆದಾವು, ಹೊಳ್ಳಿ ಸಿಕ್ಕಾಪಟ್ಟೆ ಮಾಲ್ ಇತ್ತು, ಎಲ್ಲ ಹೊಳಿ ಚೆಲ್ಕೊಂಡು ಹೋಗ್ಯಾವು. ಹೊಳ್ಳಿ ಬಾಜು ಒಂದು ಅಂಗಡಿ ಬಾಜು ಗಿಡ ಐತ್ರಿ, ದೊಡ್ಡ ಗಿಡ, ಆಲದ ಗಿಡ. ಅದು ದೊಡ್ಡ ಆಲದ ಗಿಡ ನಮ್ಮ ಅಂಗಡಿ ಮೇಲೆ ಬಿದ್ದೈತ್ರಿ. ಎಷ್ಟೋ ಅಂಗಡಿಗಳು ಏನು ಮಡ್ಸೋಗ್ಯಾವ ಎಲ್ಲ ನೋಡ್ರಿ ಇಲ್ಲಿ. ಎಲ್ಲ ಅಂಗಡಿಗಳು ಮಡಿಚಿ ಏನೂ ಉಳ್ದಿಲ್ಲ ರೀ. ಮೂರು ಅಂಗಡಿಗಳು ಅದಾವೆ ರೀ, ಮೂರು ಅಂಗಡಿ ಏನೂ ಉಳ್ದೇ ಇಲ್ಲ ರೀ, ಎಲ್ಲ ಖುಲ್ಲಾ ಆಗಿಬಿಟ್ಟಾವೆ ರೀ. ಈಗ ಎಲ್ಲಾನು ನಾವು ಸಿಕ್ಕಾಪಟ್ಟೆ ಖರ್ಚಾಗೈತೆ ರೀ. ಒಂದು 2 ಲಕ್ಷ ರೂಪಾಯಿ ತನಕ ಖರ್ಚು ಮಾಡಿದ್ದೀವಿ ರೀ. ಎಲ್ಲ ಅಳಗಾಲಾಗೈತೆ ರೀ. POP ಎಲ್ಲ ಮಾಡಿಸಿದ್ದೀವಿ ರೀ. ಅಧಿಕಾರಿಗಳು ಬಂದು ಕೇಸಿಂದ ಅದನ್ನು ಪರಿಶೀಲನೆ ಮಾಡಿ ಕೇಸಿಂದ ನಮ್ಗೆ ಸೂಕ್ತವಾದದ್ದು ಒಂದು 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 ಏನಾರ ಒಂದು ಆದಂಥದ್ದು ನಮ್ಗೊಂದು ಇದ್ರ ಮೇಲೆ ಜೀವನ ಮಾಡ್ಕೊಂಡು ತಿನ್ನೋರು ರೀ. ಬೇರೆ ನಮಗೇನು ಹೊಲ ಇಲ್ಲ, ಏನಿಲ್ಲ.
ಯಾರಾದರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದರೂ ತಾವು ಮನೆಗಳನ್ನ ಕಟ್ಟಬೇಕು ಅಥವಾ ಸೈಟ್ಗಳನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
30-40, 30-50 ಸೈಜ್ ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ನಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
NA ಮತ್ತು KJP ಹೊಂದಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ. ಎಲ್ಲ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನು ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನು ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.